Welcome to Trishika Raaj Kannada Vlogs. ನಮ್ಮ ಚಾನಲ್ಗೆ Subscribe ಮಾಡದಿದ್ದರೆ
ದಯವಿಟ್ಟು
ದಯವಿಟ್ಟು
Subscribe ಅವು ಎಡಿಟ್ ಮಗ. ರಿಪೀಟ್.
ದಯವಿಟ್ಟು
ದಯವಿಟ್ಟು ಸಬ ಕರ್ಮ ಕರ ಕರ ಕರ
ಸಬಕವರಾಯಿ.
ಮಾಡಿ.
ಮಾಡಿ ತ್ರಿಷಿಕನಿಗೆ ಒಂದು Subscribe ಮಾಡಿ.
ಸಂತು ಅವರು ಇವಾಗ ಉಪ್ಪಿಟ್ಟು ತಿಂತಾ ಇದ್ದಾರೆ.
ಎಸ್, ಹೌದು.
ಅವರೆಕಾಳು ಉಪ್ಪಿಟ್ಟು ಚಿಕ್ಕಮಂಗ್ಳೂರ್ ಸ್ಟೈಲ್ ಸೂಪರ್ ಆಗಿದೆ, ಸಖತ್ತಾಗಿದೆ. ಚೆಫ್ ಅನ್ನು ನಾನು ಮತ್ತೆ ತೋರಿಸ್ತೇನೆ.
ತುಂಬಾ ಟೇಸ್ಟ್ ಇದೆ. ನಮ್ಮ ಚಿಕ್ಕಮಗಳೂರು ಬಂದು ನೀವು ಖಂಡಿತ ಟ್ರೈ ಮಾಡಬೇಕು.
ಹೌದು, ಶೆಫ್ ಅನ್ನು ಮತ್ತೆ ನಾವು ತೋರಿಸ್ತೇವೆ ನಿಮ್ಗೆ.
ನಾನು ಒಂದು 16-16 ವರ್ಷದಿಂದ ಇದನ್ನು ಮಾಡ್ತಿದ್ದೀನಿ. ನಿಮಗೆಲ್ಲ ಹೇಗೆ ಅನಿಸ್ತು ಉಪ್ಪಿಟ್ಟು ತಿಂದು?
ಭಯಂಕರ ಖುಷಿ ಉಂಟು. ಇಂಥ ಉಪ್ಪಿಟ್ಟು ಮುಂದೆ ತಿಂದಿಲ್ಲ, ತಿನ್ನಲ್ಲ, ಹಿಂದೆ ತಿನ್ನಲ್ಲ.
ಇಲ್ಲಿ ತಿನ್ನೋದು ಇಲ್ಲ, ಇಲ್ಲಿ ತಿನ್ನುವುದೂ ಇಲ್ಲ ನಾವು.
ನಮ್ ಕೀಕಿ ತಿಂದು ಅಲ್ಲಿ ಸಣ್ಣಾಗಿದ್ದಾರೆ.
ಅಲ್ಲ, ಅದು ಚೆಫ್ ಅರ್ಧ ಗಂಟೆಯಲ್ಲಿ ಮೂಡುಬಿದ್ರೆಯಿಂದ ಬಂದು ಮಾಡಿಕೊಟ್ಟಿದ್ದು.
ಹೌದು, ಅದು ಮೆಚ್ಚಬೇಕು ನಾವು.
ನನ್ನ ಈ ಹೋಟೆಲಿಗೆ ಮನೆಗೆ ಎಷ್ಟೋ ಹೊರದೇಶದಿಂದ ಬರ್ತಾರೆ.
ನಿನ್ನೆ ಸಹ ನಾವು ಲಂಡನ್ ಹೋಗಿ ಮಲೇಷಿಯಾ ಹೋಗಿ ಬಂದು.
ನಿನ್ನೆ ನನಗೆ ಮಲೇಷಿಯಾದಲ್ಲಿ ಕರೆದಿದ್ರು, ನಾನು ಹೋಗಿ ಬಂದೆ ರೀಸೆಂಟ್ಲಿ 2 ನಿಮಿಷದಲ್ಲಿ.
ಲಂಡನ್ಗೆ ಹೋಗಿ ರಿಟರ್ನ್ ಬಂದಿದ್ದೇನೆ ಅಂತ ಹೇಳಿ.
Hi, good morning Kiki. Kiki, good morning. Hi ಪಲ್ಲೆ, ಹಾಯ್ ಉಮ್ಮಕಲಿ.
ಒಂದು ನಿಮಿಷ, ತೋಜು.
ಕೀಕಿ ಹಾಯ್. ಬಂಗಿರ ದೂರ ಪಿದಡ್ನಿ ಬಾಬಾ. ಟಾಟಾ ಮಂಪುಲೆ, ಟಾಟಾ ಮಂಪುಲೆ ಆಂಟಿಗ. ಬಾಯ್ ಪಲ್ಲೆ, ಬಾಯ್ ಬಾಯ್ ಪಲ್ಲೆ, ಬಾಯ್. ಉಮ್ಮ ಕೊಲ್ಲೆಮ್ಮ, ಉಮ್ಮ ಉಮ್ಮ ಉಮ್ಮ.
ಮಕ್ಕಳಲ್ಲಿ ಒಂದು ಐಫೈ ಕೊಲ್ಲ, hi fi, hi fi, hi fi, hi fi, hi fi, hi fi.
Hi fi hi fi hi fi hi fi. ನಾವು ಅರ್ಧ ಗಂಟೆಯಲ್ಲಿ ಹೋಗಿ ಅರ್ಧ ಗಂಟೆಯಲ್ಲಿ ಬರ್ತೇವೆ.
Hi fi, hi fi, hi fi.
ನಾವಿವಾಗ ಮುಳ್ಳಯ್ಯನಗಿರಿಗೆ ಹೋಗ್ತಾ ಇದ್ದೇವೆ. ಕರ್ನಾಟಕದ ಅತಿ ಎತ್ತರ
ಚಿಕ್ಕ
ಶಿಖರ, ಕರ್ನಾಟಕದ ಅತಿ ಎತ್ತರ ಶಿಖರ ಅಂತೆ. ಸೊ ಅಲ್ಲಿಗೆ ಹೋದ್ಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಕರ್ನಾಟಕದ ಅತಿ ಎತ್ತರ ಶಿಖರ ಹೌದಾ?
ಕರ್ನಾಟಕದಲ್ಲಿ Highest Peak.
ಫಸ್ಟ್ ಟೈಮ್ ನಾವಿವಾಗ ನೋಡುದು, ಚಿಕ್ಕಮಂಗ್ಳೂರಲ್ಲಿ ಇದ್ದೇವಲ್ಲ, ಸೊ ಅಲ್ಲಿ ಕೂಡ ಹೋಗಿ ಬರುವ ಅಂತ.
ಕರ್ನಾಟಕ ಅಲ್ಲ ಅದು, ವೆಸ್ಟ್ ಬೆಂಗಾಲ್ ಏನೋ.
ದಾದ
ಆಂಟಿ ಮನೆಯಲ್ಲಿ ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಿದ್ರು, ಉಪ್ಮಾ, ಅವರೆಕಾಳು ಉಪ್ಪಿಟ್ಟು ಅಂತೆ. ಸಖತ್ತಾಗಿದ್ದು, ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ಮಧ್ಯಾಹ್ನ ಊಟಕ್ಕೆ ರಾಗಿ ಮುದ್ದೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಹಾ, ರಾಗಿ ಮುದ್ದೆ ಅಂತೂ ನಾನು ಟೇಸ್ಟ್ ಮಾಡಲಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೇನೆ. ಸೊ
ಇದ್ದಾರೆ ನೋಡಿ, ಇದೊಂದು ಮಲ್ಪೊನೆ.
ಈ ಕಡೆದು ಫುಡ್ ಮತ್ತೆ ನಮ್ಮ ಕಡೆದು ಫುಡ್ ತುಂಬಾನೇ ಡಿಫ್ರೆಂಟ್ ಉಂಟು, ಟೇಸ್ಟ್ ಕೂಡ ತುಂಬಾ ಡಿಫ್ರೆಂಟ್, ಆದರೆ ಸಖತ್ತಾಗಿದೆ.
ಹೆಸರೆಂತ?
ಮುಳ್ಳಯ್ಯನಗಿರಿ.
ಮುಳ್ಳಯ್ಯನಗಿರಿ. ಸ್ಟಾರ್ಟ್ ಆಯ್ತಾ?
ಹಾ.
ಈಗ ನಾವು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗುತ್ತಿದ್ದೇವೆ. ನಮ್ಮ ಒಟ್ಟಿಗೆ ಗೈಡ್ ಆದ ಸಂತೋಷ್ ಕುಮಾರ್,
ಗೈಡ್ ಇವರೇ ತಾನೆ?
ಚಿಕ್ಕಮಗಳೂರಿನವರು ಒಬ್ಬ ಫ್ರೆಂಡ್ ಸಿಕ್ಕಿದ್ದಾರೆ. ಅವರು ಕೆಲವು 50 ವರ್ಷದಿಂದ ಹಿಂದೆಯಿಂದಲೇ ಅವರು ಇದೇ ಕೆಲಸ ಮಾಡ್ತಿದ್ದಾರೆ ಗೈಡದ್ದು.
ಎಲ್ಲಿ ರೋಡಲ್ಲಿ ಬಿದ್ದಿದ್ರು.
ಆದರೆ ನಿನ್ನೆ ಸಂಜೆ ಒಂದು ಹೋಟೆಲಲ್ಲಿ ಊಟ ಮಾಡುವಾಗ ಅವರು ಸಿಕ್ಕಿದ್ರು.
ಮಲೇಷಿಯಾದಲ್ಲಿ ಊಟ ಮಾಡುವಾಗ.
ನಾಳೆ ನಾನು ಬರ್ತೇನೆ ಗೈಡ್ ಮಾಡಲಿಕ್ಕೆ, ಏನು ಕೊಡುವುದು ಬೇಡ, ನಂದೇನು ಚಾರ್ಜಸ್ ಇಲ್ಲ ನಿಮಗೋಸ್ಕರ ಅಂತ ಹೇಳಿದ್ರು. ಮತ್ತೆ ಕೆಲವರು ಹೇಳ್ತಿದ್ರು, ಮೊದಲು ಹೇಳ್ತಾರೆ ಕೊಡುದು ಬೇಡ ಅಂತ, ಮತ್ತೆ ಇಳುವಾಗ ಅವನು ಮಂಗನ ಏನು ಸಹ ಕೊಡ್ಲಿಲ್ಲ ಅಂತ ಹೇಳ್ತಾರೆ.
ಲೇಟ್ ಆಗ್ತದೆ.
ಹಾಗೆ ಸಹ ಉಂಟಂತೆ. ಇವತ್ತು ಸಂಜೆ ನೋಡ್ಬೇಕು ಅವರು ಇಳಿದ ಮೇಲೆ ಏನು ಹೇಳ್ತಾರಂತ ಅಷ್ಟೇ. ಈಗ ನಾವು ಹೋಗ್ತಿದ್ದೇವೆ.
ಧನ್ಯವಾದ. ನಾವೀಗ ಇಲ್ಲಿದ್ದೇವೆ, ಆದ್ರೆ ಈಗ ಅಲ್ಲಿ ಆಗಿಯೇ ಹೋಗ್ಬೇಕು, ಅಲ್ಲಿ ಮೇಲೆ ರೀಚ್ ಆಗ್ಲಿಕ್ಕೆ.
ಹೋಗುವ ಇಳಿದು ನಮಸ್ಕಾರ.
ನಾವು ಬರುದಿಲ್ಲ, ನೀವು ಹೋಗಿ ಬನ್ನಿ.
ಓಯ್, ಬನ್ನಕ್ಕೆ ಅನ್ಪತ್ವೆ ಹೋಗುವ.
ಬನ ಬತ್ತಲೆಯಾ ಬಲ್ಲೆನ.
ಹಾ,
ಏನು?
ಪತ್ಲೆ ಯಾರನ್ನ ಕೈ ಪತ್ತೊಂಪೋಲೆ.
ಈ ಇಲ್ಲಿ.
ನಾವಿವಾಗ ಬೆಟ್ಟ ಹತ್ತುತ್ತಾ ಇದ್ದೇವೆ. ನಮ್ ಗೈಡ್ ಸಂತೋಷ್ ಅಮ್ಮನವರು ಬೆಟ್ಟ ಹತ್ತಿಸ್ತಾ ಇದ್ದಾರೆ. ಅಯ್ಯೋ, ತುಂಬಾ ಸುಸ್ತಾಗ್ತಾ ಉಂಟು. ಸ್ವಲ್ಪವೇ ನಡೆದದ್ದು, ಆದ್ರೆ ಫುಲ್ ಸಾಕಾಗಿದೆ. ಪೋಯ್ಡ ಚೂರ ಬೆಟ್ಟದ ಟಾಪಲ್ಲಿದ್ದೇವೆ.
ಅದು ಮುಳ್ಳಯ್ಯನಗಿರಿ,
ಅದು ಮುಳ್ಳಯ್ಯನಗಿರಿ. ಅಲ್ಲಿ ತನಕ ಹೋಗುವಷ್ಟು ನಮ್ಮ ಹತ್ರ ಎನರ್ಜಿ ಖಂಡಿತವಾಗ್ಲೂ ಇಲ್ಲ. ಅಲ್ಲಿ ತನಕ ಹೋಗ್ಲಿಕ್ಕೆ ನಮ್ಮ ಹತ್ರ ಎನರ್ಜಿ ಖಂಡಿತವಿಲ್ಲ. ಸೊ ನಾವು ಜಸ್ಟ್ ಇಲ್ಲಿ ತನಕ ಬಂದಿದ್ದೇವೆ.
ಅದರ ಎದುರು ಬೆಟ್ಟ.
ಇಲ್ಲಿ ಕೂಡ ಬೆಟ್ಟ, ಅಲ್ಲಿ ಕೂಡ ಬೆಟ್ಟ. ಅಲ್ಲಿ ನೋಡಿ ಒಬ್ರು ನಿಂತು ಎಸ್ಟಿಮೇಷನ್ ಹಾಕ್ತಾ ಇದ್ದಾರೆ.
ಗೈಡ್
ಗೈಡ್ ನೋಡಿ ಅಲ್ಲಿ. ನಮ್ ಕೀಕಿ ನೋಡಿ, ನಮ್ ಕೀಕಿ ಕೂಡ ಬಂದಿದ್ದಾರೆ ಇಲ್ಲಿಗೆ. ಏ ಕೀಕಿ,
ಒಂದೊಂದು ಫೋಟೋ ತೆಗೀರಿ.
ಓ ತುಂಬಾ ಸುಸ್ತಾಯ್ತು. ಆ ಟಾಪ್ಗೆ ಹೋಗಿ ಬಂದದ್ದು, ನಾವು ಪೀಕಿಗೆ ಹೋಗಿ ಬಂದದ್ದು. ನನ್ನ ಗಂಡ ಎದುರು ಇಲ್ಲೇ ನಿಂತದ್ದು, ಇವರೇ ಎದುರು ಪಕ್ಕಲರು. ಬಾಯ್ ಬನ್ನಿ ಬಾಯ್.
ಇನ್ನೊಬ್ರನ್ನ ಪರಿಚಯ ಮಾಡ್ಲಿಲ್ಲ ಇವರು.
ಇವರು ನಮ್ದು ಗೈಡ್ ಅಂತ ಹೇಳಿದ್ದು, ಅದು ಮುಳ್ಳಯ್ಯನಗಿರಿಗೆ ಬಂದಿದ್ದಾರೆ ಅಂತ ಹೇಳಿ ಆಮೇಲೆ ಮುಳ್ಳಯ್ಯನಗಿರಿಯೇ ನೋಡ್ಲಿಲ್ಲ ಅಂತೆ. ಫೈನಲ್ ಆಗಿ ನೋಡಿ ಟು ಡೀಪಲ್ಲಿ ಇವರೇ ಇವತ್ತು ನಮ್ಗೆ ಮುಳ್ಳಯ್ಯನಗಿರಿ ತೋರಿಸಿದ ಗೈಡ್. ಈ ಟಾಪ್ಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ಸುಸ್ತಾಗಿತ್ತು ಸ್ವಲ್ಪ ಚಿಕ್ಕ Peak ಹತ್ತುವಾಗ್ಲೇ.
ಆಗಲ್ಲ.
ಟೇಕ್ ಆಫ್ ಆಗುವಾಗ ಭಯ ಆಗುತ್ತೆ.
ಟೇಕಪ್
ನನ್ನ ಹಸ್ಬೆಂಡ್ ಹೈಟ್ ಅಂದ್ರೆ ಹೆದರಿಕೆ ಅಂತೆ, ಸೊ ಅವ್ರು ಬರ್ಲಿಲ್ಲ, ನಾವೇ ಖಾಲಿ ಹೋಗಿ ಬಂದ್ವಿ. ನಮ್ಮ ಪಾಪುಗೆ ಇವಾಗ ಹಸಿವಾಗ್ತಾ ಉಂಟು, ಆಪಲ್ ತಿಂತ ಇದ್ದಾರೆ.
ನಂದು ಕಾಲೆಲ್ಲ ಬೆವರ್ತಾ ಉಂಟು ಗೊತ್ತಾ ಇವಾಗ ಇವನ್ ಗಾಡಿ ಬಿಡುವಾಗ.
ಹೌದಾ? ಹಾ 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 ಹಾ.
ಅಂದ್ರೆ ಆ ಕಡೆ ಇದು ಉಂಟಲ್ಲ.
ಅದೇ ಹೌದು ಹೌದು. ಈ ಜಾಗದ ಹೆಸರು ಸೀತಾಳಯ್ಯನಗಿರಿ.
ಇವಾಗ ನಿಮ್ಗೆ
ಇಲ್ಲಿಂದ ಮುಳ್ಳಯ್ಯನಗಿರಿ 2 ಕಿಲೋಮೀಟರ್ ಆಗ್ತದೆ. ಟ್ರೆಕ್ ಮಾಡುವವರು ಇಲ್ಲಿಂದ ಕೂಡ ಮುಳ್ಳಯ್ಯನಗಿರಿಗೆ ಟ್ರೆಕ್ ಮಾಡ್ಬೋದು.
ಅಲ್ಲಿಂದ ಬರ್ಬೇಕು,
ಎಲ್ಲಿಂದ ಬರಬೇಕು?
ಅಲ್ಲಿಂದ ಕೆಳಗಡೆ.
ಇಲ್ಲಿಂದ.
ಇದಿದೆಯಲ್ಲ ಒಂದಲ್ಲ.
ವಾವ್ ದೇವರೇ, ತುಂಬಾ ಒಳ್ಳೇದು.
ಮಂಗಳವಾರ ಅಲ್ಲ, ಬುಧವಾರ. ಹಾ, ಇವತ್ತು ನಾಳೆಗೆ ಲಾಸ್ಟ್.
ಇಲ್ಲಿ ಚಿಕ್ಕಮಂಗ್ಳೂರ್ ಜಾತ್ರೆಗೆ ಬಂದಿದ್ದೇವೆ ಇವಾಗ.
ಮಲ್ಲೇನಹಳ್ಳಿ.
ಮಲ್ಲೇನಹಳ್ಳಿಯಲ್ಲಿ ಜಾತ್ರೆ.
ಇಲ್ಲಿ ಕ್ರಾಕ್ಸ್ ಎಲ್ಲ ಇದೆ. ಕ್ರಾಕ್ಸ್ ಬರ್ಲಿಕ್ಕೆ ಇಟ್ಟಿದ್ದಾರೆ.
ಟೆಂಪಲ್ ನೋಡಿ ಅಲ್ಲಿ ದೂರದಲ್ಲಿ ಕಾಣ್ತಾ ಉಂಟು.
ದೇವರ ಪ್ರಸಾದ ತಂದ್ರು. ವಾ, ಇವರು ಊಟ ಮಾಡಿ ಬಂದಾಗೆ ಉಂಟು.
ನೋಡಿ ಅದು ಸ್ವಲ್ಪ.
ಇದು Siri nature ರೋಸ್ಟ್. ಈ ಹುಡುಗಿ ಸಖತ್ತಾಗಿ ಫೇಮಸ್ ಆಗಿದ್ದಾರಂತೆ. ಸೊ ನಾವು ಕೂಡ ಇಲ್ಲಿ ಒಂದು ಸ್ಟಾಪ್ ಮಾಡಿ ಇವರದೊಂದು ವಿಡಿಯೋ ನಾವು ತೆಗಿತಾ ಇದ್ದೇವೆ. ಇಲ್ಲಿ ನೋಡಿ, ಬಾತು ಕೋಳಿ ಬಾತ್ ಮಾಡ್ತಾ ಇದ್ದೆ, ಬಾತು ಕೋಳಿ.